Hi hello friends, ಎಲ್ಲರಿಗೂ Varamahalakshmi ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಏನು ಸ್ಪೆಷಲ್ ಅಂದರೆ, ಇವತ್ತು ನಮ್ಮ ನಾದಿನಿ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರು ಇವತ್ತು Varamahalakshmi ಕಳಶ ಕುಳ್ಸಿದ್ದಾರೆ. ಅಲ್ಲಿ ಹೇಗೆಲ್ಲ ಪ್ರಿಪ್ರೇಷನ್ ಮಾಡಿದ್ದಾರೆ, ಏನೇನು ಅಡುಗೆ ಮಾಡಿದ್ದಾರೆ, ಮತ್ತು ಅವ್ರಿಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಓಕೆ, ಈಗ ನಮ್ಮ ನಾದಿನಿ ಮನೆಗೆ ಹೋಗೋಣವಾ? ಓಕೆ, ಬನ್ನಿ ಎಲ್ಲರೂ. Welcome back. ಈಗ ನಮ್ಮ ನಾದಿನಿ ಮನೆಗೆ ಬಂದಿದ್ದೀನಿ ನಾನೀಗ. ಇಲ್ಲಿಂದ ವ್ಲಾಗ್ಸ್ ಕಂಟಿನ್ಯೂ ಆಗುತ್ತೆ. ಇವರು ನಮ್ಮ ದೊಡ್ಡ ನಾದಿನಿ, ಇವ್ರ ಹೆಸರು ಭಾರತಿ ಅಂತ.
ಹಾಯ್, ನಮಸ್ತೆ.
ಇವ್ರು ನಮ್ಮ ಊರ್ಗಿತ್ತಿ, ಚಿಕ್ಕ ಊರ್ಗಿತ್ತಿ ಇವರು. ರೂಪಾ ಅಂತ ಇವ್ರ ಹೆಸರು.
ಹಾಯ್ ಹಾಯ್.
ಇವ್ರು ನಮ್ಮ ಅಕ್ಕ ಜಯಂತಿ ಅಂತ ಇವ್ರ ಹೆಸರು.
ಹ್ಞೂ.
Hi, hello hello everyone.
ರನ ರನ ರನ
Varamahalakshmiಯ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಇವ್ರು ನಮ್ಮ ನಾದಿನಿ. ಇವ್ರ ಮನೇಲೆ ಇವತ್ತು Varamahalakshmi ಹಬ್ಬ, ಮನೆಗೆ ಬಂದಿರೋದು.
Hi,
ಮತ್ತು ಇವ್ರು ಬಂದ್ಬಿಟ್ಟು ರೀಲ್ಸ್ ಅಲ್ಲಿ famous.
yes, please follow me in the Instagram.
ಇವ್ರು
Thank you.
ಇವ್ರು ನಮ್ಮ ಮುದ್ದಾದತ್ತೆ. ಇವ್ರು ನೋಡಿ ಪುಟಾಣಿ ನಮ್ಮ ಲಿಯೋ. ಇವ್ ನಮ್ಮ ಪುಟಾಣಿ ಲಿಯೋ ಅಂತ ಇವನು. ಇವ್ರು ಪುಟ್ಟ ಲಕ್ಷ್ಮೀ ದಿರ್ ಇವರು.
ಇದು ವಡೆ, ಪುಳಿಯೋಗರೆ,
ರನ ಹ್ಞೂ ಹ್ಞೂ ಹ್ಞೂ
ಪಲ್ಯ, ಒಬ್ಬಟ್ಟು. ನೀವು ಬನ್ನಿ, ಒಬ್ಬಟ್ಟು ಟೇಸ್ಟ್ ತಗೊಳ್ಳಿ.
ಹ್ಞೂ
ಆಲೂಗಡ್ಡೆ ಪಲ್ಯ, ಮತ್ತು ವೈಟ್ ರೈಸು,
ಹ್ಞೂ ಹಬ್ಬದ ಸ್ಪೆಷಲ್ ಫ್ರೆಂಡ್ಸ್.
ಪೂರಿ,
ಹಾಂ
ಬೀನ್ಸ್ ಪಲ್ಯ,
ಹ್ಞೂ
ಮತ್ತು ಸಾಂಬಾರು ಹೊರಗಡೆ ಇದೆ.
ಹ್ಞೂ ಏನಾದರೂ ಮಾತಾಡಿ ಎಲ್ಲರಿಗೂ.
ಸಾಂಬಾರು, ಮೊಸರು. ಎಲ್ರಿಗೂ Varamahalakshmi ಹಬ್ಬದ ಶುಭಾಶಯಗಳು ಮತ್ತು Varamahalakshmi ನಿಮ್ಮ ಎಲ್ಲರಿಗೂ ಒಳ್ಳೆಯ ಆಶೀರ್ವಾದ ಮತ್ತು ಎಲ್ಲರೂ ಪ್ರೀತಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ಇರಿ. ಓಕೆ, Kannada ಸ್ವಲ್ಪ ನನಗೆ ಬರಲ್ಲ. ಓಕೆ.
ಓಕೆ.
ನಮ್ಮ ನಾದ್ನಿ ಈಗ ತಾಂಬೂಲಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಹೊಸದಾಗಿ ಈ ಸತಿ ಬಂದ್ಬಿಟ್ಟು ಪರ್ಸ್ ತಗೊಂಬಂದಿದ್ದಾರೆ ಎಲ್ಲರಿಗೂ. ಲಾಸ್ಟ್ ಟೈಮ್ ಬ್ಯಾಂಗಲ್ ಮಾಡಿಸಿದ್ರು ಒಬ್ರ ಹತ್ರ ಹೇಳಿ, ತುಂಬ ಚೆನ್ನಾಗಿತ್ತು. ಇದೇ ಥರ ವರ್ಷ ವರ್ಷ ಅವ್ರು ಡಿಫ್ರೆಂಟಾಗಿ ಏನಾದರೂ ತಾಂಬೂಲಕ್ಕೆ ಕೊಡ್ತಾರೆ. ಅದಕ್ಕೆ ಎಲ್ಲ ಕೇಳ್ತಾಯಿದ್ರು, ಯಾರಿಗೆ ಯಾವ ಕಲರ್ ಬೇಕು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ, ನಾನು ಎಲ್ಲ ಇಟ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಅದೇ ಒಂದು ದೊಡ್ಡ ಡಿಸ್ಕಷನ್ ನಡೀತಾ ಇತ್ತು. ನನ್ನ ಹತ್ರ ಈ ಸೀರೆ ಇದೆ, ನಿನ್ನ ಹತ್ರ ಆ ಸೀರೆ ಇದೆ, ಆ ಕಲರ್ ಬೇಕು ಈ ಕಲರ್ ಬೇಕು ಅಂತ ಡಿಸ್ಕಷನ್ ಮಾಡ್ತಾಯಿದ್ವಿ.
ये क्या है?
ಕ್ಯಾಮ್ರಾ
वो
तुम पकड़ते हो ಕಳ್ಳು.
हाँ,
बात करना खाली है, चुपके करना सुने।
बात करो, एक कोस तुम एक रील करो, तुम रील में फेमस ना।
क्या है बात करना? अयो मैं रील्स में करता नहीं, बस अभी मजा आता है। शोभा reel number one, reel number one में दूसरा रील भी नंबर वन है।
देखा, दो रीला में एक ही मत है number one.
ದೇಖ್ ಹೋಯ್ತು.
हाँ।
Thanks, thank you very much.
ಮತ್ತು ನಾನು ವಿಡಿಯೋ ಹಿಡಿತಾ ಇದ್ದಂಗೆ ನಮ್ಮ ನಾದಿನಿ ಯಜಮಾನ್ರು ಮಧ್ಯದಲ್ಲಿ ಬಂದರು. ಇದೇನಿದು ಹೊಸ್ದಾಗಿ ಅಂತ ಕೇಳಿದ್ರು. ಅದಕ್ಕೆ ನಾನು ನಿಮ್ಮ ವಿಡಿಯೋ ಹಿಡಿತಾ ಇದ್ದೀನಿ, ಯಾವುದಾದ್ರೂ ಒಂದು ರೀಲ್ ಮಾಡಿ ಅಂತ ರೇಗಿಸ್ತಾ ಇದ್ದೆ. ಅದಕ್ಕೆ ಅಯ್ಯೋ ನಾನೇನಾರು ರೀಲೆಲ್ಲ ಮಾಡಲ್ಲಪ್ಪ, ನನ್ನ ಹೆಂಡ್ತಿನೇ ಏನಿರಲಿ ಅದರಲ್ಲೆಲ್ಲ ಫೇಮಸ್ಸು ಅಂತ ಹೀಗೆ ಕಾಲು ಎಳ್ಕೊಂಡು ಮಾತಾಡ್ಕೊಂಡು ನಗ್ತಾ ಇದ್ವಿ ಅಷ್ಟೇ. ಈಗ ನೆಕ್ಸ್ಟ್ ಪ್ರೋಗ್ರಾಮ್ ಬಂದ್ಬಿಟ್ಟು ಅರ್ಶಿನ ಕುಂಕುಮ ಕೊಡೋದು. ಈಗ ನಮ್ಮ ನಾದಿನಿ ಎಲ್ಲ ನಮ್ಮ ಮುತ್ತೈದೀರಿಗೆಲ್ಲ ಕುಣಿಸಿ ಅರ್ಶಿನ ಕುಂಕುಮ ಕೊಟ್ಟರು, ಮತ್ತು ನಮ್ಮ ಆಶೀರ್ವಾದ ಪಡ್ಕೊಂಡ್ರು. ಇದೇ ಥರ ನಾವು ವರ್ಷದಲ್ಲಿ ಎರಡು ಸಲ ನಮ್ಮ ನಾದಿನಿ ಮನೆಗೆ ಹೋಗ್ತೀವಿ. ಒಂದು ಬಂದುಬಿಟ್ಟು Varamahalakshmi ಹಬ್ಬ, ಮತ್ತೊಂದು ಬಂದ್ಬಿಟ್ಟು ದಸರಾ ಟೈಮಲ್ಲಿ. ಅವ್ರು ಬಂದುಬಿಟ್ಟು ಹರ್ಷ್ ಅಷ್ಟಮಿಗೆ ಪೂಜೆ ಮಾಡ್ತಾರೆ. ಮತ್ತು ಇದೆಲ್ಲ ನಮಗೆ ಹಬ್ಬಗಿಂತ ಜಾಸ್ತಿ ನಾವು ಒಂಥರ ಗೆಟ್ ಟುಗೆದರ್ ಫಂಕ್ಷನ್ ಥರ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಿಮಗೆ ಗೊತ್ತಲ್ವ, ಲೇಡೀಸ್ ಎಲ್ಲ ಸೇರಿಕೊಂಡ್ರೆ ಏನು ಮಜವಾಗಿರುತ್ತೆ ಅಂತ, ಬರೀ ಗಾಸಿಪ್ಸ್ ಅದು ಇದು ಮಾತಾಡ್ಕೊಂಡು ಮಜಾ ಮಾಡ್ತೀವಿ. ನನಗಂತೂ ತುಂಬ ಚೆನ್ನಾಗಿ ಆ ಆ ದಿವಸ ಅಂತೂ ನನಗೆ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ನಾವೆಲ್ಲ ಮೀಟ್ ಮಾಡಿದ್ರೆ. ಮತ್ತು ಇಶ್ ಇಷ್ಟೇ ಅಲ್ಲ, ನಾವು ತುಂಬ ರೀಲ್ಸ್ ಎಲ್ಲ ಮಾಡ್ತೀವಿ ಸೇರಿಕೊಂಡಾಗ, ಫೋಟೋಶೂಟ್ಸ್ ಮಾಡ್ಕೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ ಆ ದಿವಸ ಎಲ್ಲ.
Lakshmi
golden colour है मेरे कने दो है.
ये
एक कोर्स कोर्स ना उठा लिया, घर में चेंज कर लेंगे।
सोची में कथा।
पिंक कलर चूज करती हूँ।
ಆಶೀರ್ವಾದ ಕೊಡಿ ಲಕ್ಷ್ಮಿ ಮೇಡಮ್.
कौन बड़े शोभा काय को ऐसे कर रही है?
ಕುತ್ಕೊಳ್ಳಿ.
क्या की शोभा ज्यादा हो गया तुझे।
आप एक बच्चे को बिठा को भी उनका ही पाँव पड़ते हो।
ಮತ್ತು ನೆಕ್ಸ್ಟ್ ಬಂದುಬಿಟ್ಟು ದೊಡ್ಡವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟಾದಮೇಲೆ ನಮ್ಮ ನಾದಿನಿ ಚಿಕ್ಕ ಮಕ್ಳಿಗೂ ಅರ್ಶಿನ ಕುಂಕುಮ ಕೊಡಬೇಕು, ಅವರು ಪುಟ್ಟಲಕ್ಷ್ಮಿದಿರು ಅಂತ ಅವ್ರಿಗೆಲ್ಲ ಡ್ರೆಸ್ಸಸ್ ಎಲ್ಲ ತಂದಿದ್ದರು. ಅದಕ್ಕೋಸ್ಕರ ಅವ್ರಿಗೆಲ್ಲ ಕುಣಿಸಿ ಅರ್ಶಿನ ಕುಂಕುಮ ಹಚ್ಚಿ ಅವ್ರಿಗೆ ಡ್ರೆಸ್ ಎಲ್ಲ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತಗೊಳ್ತಾರೆ. ಸರಿ ಕರ್ಮ.
Ready, one two three.
ಹ್ಞೂ
One six डालो इसे।
ಹ್ಞೂ ಹಾಜೋಳಿ. ಹ್ಞೂ
ಅಭಿ ವರ್ಷ ವರ್ಷ ನಮ್ಮ ಮನೆಗೆ ಹಿಂಗೆ ಬನ್ನಿ, ಖುಷಿಯಿಂದ ಸಂತೋಷ ನಮಗೂ ಕೊಡಿ, ನೀವು ಸಂತೋಷವಾಗಿ ಇರಿ. ಓಕೆನಾ? ಆಯ್ತು.
Kannada.
Varamahalakshmi ಹಬ್ಬದ ಶುಭಾಶಯ.
ಈ ಥರ ಇತ್ತು ನಮ್ಮ ನಾದಿನಿ ಮನೇಲಿ ನಮ್ಮ ಈ ವರ್ಷದ Varamahalakshmi ಹಬ್ಬ.
ಲಕ್ಷ್ಮಿ ಹಬ್ಬದ
ಎಲ್ಲರಿಗೂ Varamahalakshmi ಹಬ್ಬದ
ಶುಭಾಶಯಗಳು.
ನಮ್ಮ ಇನ್ನೊಂದು ನಾದ್ನಿನೂ Varamahalakshmi ಹಬ್ಬ ಮಾಡ್ತಾರೆ ಅವತ್ತಿನ ದಿವಸನೇ. ಆದರೆ ಇಲ್ಲೂ ಅಲ್ಲೂ ಹೋಗೋಕ್ಕಾಗಲ್ಲ ಒಂದೇ ಟೈಮ್ಗೆ. ಅದಕ್ಕೆ ಇಲ್ಲಿ ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟು ನಮ್ಮ ಇನ್ನೊಂದು ನಾದ್ನಿ ಮನೆಗೆ ಹೋದ್ವಿ. ಅಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಮರ್ತು ಮನೆಗೆ ಬಂದುಬಿಟ್ಟೆ. ಮತ್ತು ನನ್ನ ನಾದ್ನಿಗೆ ಹೇಳಿದೆ ಒಂದು ವೀಡಿಯೋ ಮಾಡಿ ಕಳ್ಸಮ್ಮ ಅಂತ. ಸರಿ, ನಮ್ಮ ನಾದ್ನಿ ಒಂದು ವೀಡಿಯೋ ಕ್ಲಿಪ್ ಮಾಡಿ ಕಳಿಸಿದ್ರು. Thanks to Asha video clip ಕಳಿಸಿದ್ದಕ್ಕೆ. ಇವರೇ ನಮ್ಮ ನಾದ್ನಿ ಆಶಾ ಅಂತ ಇವ್ರ ಹೆಸರು. Welcome back guys. ಈಗಲೇ ಜಸ್ಟು ಮನೆಗೆ ಬಂದು ಒಂದು ಹಾಫ್ ಆನ್ ಅವರ್ ಆಯಿತು. ಬಂದಿದ ತಕ್ಷಣ ಫಸ್ಟ್ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಈಗ ನಮ್ಮ ಮಿಷ್ಟಿಗೆ ಊಟ ಕಲಿಸಿದ್ದೀನಿ, ಅವಳಿಗೆ ಊಟ ಮಾಡಿಸ್ಬೇಕು ಮೊಸರನ್ನ. ಇವರಿಬ್ಬರದು ಊಟ ಆಯಿತು. ಸರಿ, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟಿ ವಿ ನೋಡೋಣ ಅಂತ ಕುತ್ಕೊಂಡೆ. ಎಲ್ಲಿ ಇವ್ರು ಬಿಡಬೇಕಲ್ವ ನಾನು ಕುತ್ಕೊಳ್ಳೋಕ್ಕೆ. ಇವಳು ನೋಡಿದ್ರೆ ಚಿಕ್ಕವಳು ಬಂದು ಕುತ್ಕೊಂಡ್ಬಿಟ್ಲು ಫಸ್ಟು. ಆಮೇಲೆ ಅವಳು ಅವರಮ್ಮ, ಏ ನೀನು ಯಾಕೆ ಕುತ್ಕೊಂಡೆ, ನಾನು ನಮ್ಮಮ್ಮನ ತೊಡೆ ಅಂತ ಅವಳು ಬಂದು ಕುತ್ಕೊಂಡ್ಬಿಟ್ಲು. ಇದೇ ಥರ ಇವ್ರ ಫೈಟಿಂಗ್ ಡೇ ಫುಲ್ ನಡೀತಾನೇ ಇರುತ್ತೆ, ದಿನ ಫುಲ್ ಇದೇ ನಾನು ನೋಡ್ತಾ ಇರ್ಬೇಕು ಇವ್ರಿಗೆ. ಅವಳ ಅಮ್ಮ ಬಂದ್ಲು ಅಂತ ಇವಳು ಭಯ ಪಟ್ಕೊಂಡು ಇಳ್ದುಬಿಟ್ಲು. ಇಳ್ದುಬಿಟ್ಟು ಬಂದು ಅವ್ರ ಅಣ್ಣ ಅಲ್ಲಿ ಕುತ್ಕೊಂಡಿದ್ರು, ಅವಳಿಗೆ ಅವನ ಹತ್ರ ಕಂಪ್ಲೇಂಟ್ ಹೇಳ್ತಾ ಇದ್ದಾಳೆ ಬಂದು, ನೋಡು ಇಳಿಸ್ಬಿಟ್ಲು ನಮ್ಮಮ್ಮ ಅಂತ. ಅವಳು ಕುತ್ಕೊಂಡ್ಬಿಟ್ರೆ ಇನ್ಯಾರು ನನ್ನ ಪಕ್ಕ ಬರಬಾರ್ದು, ಅವಳ್ದೆ ಅವಳಿಗೆ ನಾನು ಎಲ್ಲ ಫುಲ್ಲು. ಆ ಥರ ನಮ್ಮ ಮನೇಲಿ ನಡೆಯೋದು. ಇದೇ ಥರ ಇವ್ರು ನಡೀತಾ ಇರುತ್ತೆ. ಇವ್ರ ವೀಡಿಯೋಸ್ ಹೇಳ್ತಾ ಇವ್ರ ಬಗ್ಗೆ ಹೇಳ್ತಾ ಇದ್ರೆ ಹೇಳ್ತಾನೇ ಇರ್ಬೇಕು ನಾನು. ನಾಳೆ ಬಂದುಬಿಟ್ಟು ರಕ್ಷಾಬಂಧನ, ನಮ್ಮ ಫೇವ್ರೆಟ್ ಫೆಸ್ಟಿವಲ್ ಅದು. ನಾಳೆ ಇವತ್ತೆಲ್ಲ ಹೆಣ್ಮಕ್ಳ ಹಬ್ಬ ಆಯಿತು, Varamahalakshmi ಹಬ್ಬ. ನಾಳೆ ಬಂದುಬಿಟ್ಟು ಗಂಡು ಮಕ್ಳಿಗೆ ಹಬ್ಬ. ಯಾಕೆ ಫೇವ್ರೇಟ್ ಅಂತ ಹೇಳ್ದೆ ಹೇಳಿ? ಯಾಕಂದರೆ ನಮಗೆ ಗರ್ಲ್ಸ್ಗೆಲ್ಲ ನಾಳೆ ಗಿಫ್ಟ್ ಸಿಗುತ್ತಲ್ವಾ, ಅದಕ್ಕೋಸ್ಕರ ನಮ್ಮ ಫೇವ್ರೇಟ್ ಹಬ್ಬ ಇದು. ನಾಳೆ Vlog ಬಂದ್ಬಿಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೇಮ್ ನಮ್ಮ ಫ್ಯಾಮಿಲಿ ನಾಳೆ ಇನ್ನೂ ಹೊಸಬ್ರು ಯಾರ್ಯಾರು ಬಂದಿರ್ತಾರೋ ಅವ್ರದ್ದೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ವೀಡಿಯೋ ನೋಡಿ ಮತ್ತೆ ಒಂದು ಲೈಕ್ ಮಾಡಿ, ಮತ್ತು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ತಿದ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಮತ್ತು ನಾಳೆ ಸಿಗೋಣ ಗೈಸ್ ಒಂದು ಹೊಸ Vlog ಜೊತೆಲಿ. ಓಕೆ, ಬಾಯ್.